ಇದ್ದರೇನು ಹತ್ತೂರ ಧನಿ, ಕಾಮ ಕ್ರೋಧ ಮತ್ಸರ ಗುಣಕ ಹಾಕಲಿಲ್ಲ ಮುಗುದಾಣಿ. ಏ ಅಲ್ಲದ ಮಾಡಿ ಬಂತ ಇಲ್ಲದ ಬ್ಯಾನಿ, ಅಲ್ಲದ ಮಾಡಿ ಬಂತ ಇಲ್ಲದ ಬ್ಯಾನಿ, ಬಹಳ ದಿನ ಇರು ಮನಿಯ ತಲ್ಲ ಹಾನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಏ ಆರು ಕೋಟಿ ಆಯುಷ್ಯ ಪಡೆದ ರಾವಣ ಎಂತ ದೈವಾನಿ, ಕಾಮಕ್ಕಾಗಿ ಸೀತಾನ ಕದ್ದ ಅವ ಎಂತ ಜ್ಞಾನಿ. ಏ ಕಾಮಕ್ಕಾಗಿ ಸೀತಾನ ಕದ್ದ ಅವ ಎಂತ ಜ್ಞಾನಿ, ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ, ಆರು ಕೋಟಿ ವಿಷ ಪಡೆದವ ಅದಲ್ಲ ಹಾನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಕೌರವರಲ್ಲಿ ಹಿರಿಮಗ ಇದ್ದು ದುರ್ಯೋಧನ ಬಲು ಜಾಣಿ, ಪಾಂಡವರ ಪಾಲ ಕುಡುಲೇ ಇಲ್ಲ ಅವ ಎಂತ ಜ್ಞಾನಿ. ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ, ಮೋಸದಿಂದ ಕೌರವರು ಆಗಿ ಹೋದ್ರ ಬುಕುಣಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಇಂದ್ರನಲ್ಲಿ ಇತ್ತೋ ಶ್ರೇಷ್ಠ ಐರಾವತಾನಿ, ಇಂದ್ರನ ಹೆಂಡತಿ ಸಚಿದೇವಿ ಪಟ್ಟದ ರಾಣಿ. ಏ ಮದ ಹೆಚ್ಚಾಗಿ ಅವ ತಿರುಗ್ಯಾನ ತರುಣಿ, ಲೋಭದಿಂದ ಕೌರವರು ಆಗೋದ್ರು ಬುಕುಣಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಹನ್ನೆರಡು ಸಾವಿರ ಶಿಷ್ಯನ ಪಡೆದು ದುರ್ವಾಸ ಮುನಿ, ತಪಸ್ಸಿರಿ ಕುಂತಾನ ಬಂದು ಕಾಶಿ ಪಟ್ಟಣ ಸನಿ. ಸಿಟ್ಟಿನ ಶಿವನಿಗೆ ಮಾಡಿದ ದನಿ, ಸಿಟ್ಟ ಇಳಿಯುವತನ ಆಗಲಿಲ್ಲ ಜ್ಞಾನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ.